ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಹೇಗಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿರಿ. ಇನ್ನು ಇವತ್ತು ಒಂದು 3 ಗಂಟೆಯಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಯಾಕಂದ್ರೆ ಒಂದು sweet ಮಾಡತ್ತೀನಿ. ನಾಳೆ 26 ಜನವರಿ ಅದಲ್ವ, ಅದ್ರ ಸಲುವಾಗಿ ನಾನು sweet ಮಾಡತ್ತೀನಿ. ಇನ್ನು ಈ sweet recipe ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿ ಮೇಲೆ ಮಾಡತ್ತೀನಿ. ಯಾಕಂದ್ರೆ ಅವರಿಗೆ sweet ಅಂದ್ರೆ ಇಷ್ಟ, ಅವ್ರಿಗೆ ಸರ್ಪ್ರೈಸ್ ಕೊಡ್ಬೇಕಂತ ಈ sweet ಮಾಡ್ಲತ್ತೀನಿ. ಏನು sweet ಮಾಡತ್ತೀನಿ ಅಂತ ಮುಂದೆ ವೀಡಿಯೋದಾಗ ನೋಡ್ಬರ್ರಿ.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಇನ್ನು ಅಂತ ಹೇಳ್ರಿ. ಇನ್ನು ವೀಡಿಯೋನ ನೋಡಂತ ಹೇಳ್ರಿ. ನೀವು ನೋಡೋದ್ರಿಂತ, ನೀವು ಶೇರ್ ಮಾಡೋದ್ರಿಂತ ನನಗೆ ಹೆಲ್ಪ್ ಆಯ್ತದ. ಇನ್ನು ಈ sweet ಬಂದು ನಾನು ಒಂದು ವರ್ಷ ಆಯಿತು ಮಾಡಿ. ಇನ್ನು ನಮ್ಮ ಮನೆಯವ್ರು ಭೀ 3-4 ದಿನ ಹಿಡ್ದು ಏನರ sweet ಮಾಡು, sweet ಮಾಡು ಅಲ್ಲತ್ತಿರು. ಅದಕ್ಕೆ ಇವತ್ತು ನಾನು ಮಾಡ್ಲತ್ತೀನಿ. ಇನ್ನು ಅವ್ರು ಹೋಗಿದ್ಮೇಲೆ ಮಾಡ್ಲತ್ತೀನಿ, ಅವ್ರಿಗೆ ಸರ್ಪ್ರೈಸ್ ಕೊಡ್ಬೇಕಂತ. ಇನ್ನು ಈ ಕಪ್ಲಿಂತ ನಾನು ಒಂದು ಮೆಜರ್ಮೆಂಟ್ ಕಪ್ ಅವ ನನ್ನ ಬಳಿ, ಅದ್ರ ಸಲುವಾಗಿ ಈ ಕಪ್ಲಿಂತ ಒಂದು 2 ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಲತ್ತೀನಿ ನಾನು. ಇನ್ನು ಇದು ಜಲಡಿ ಹಿಡ್ದಿದ್ದಿಲ್ಲ, ಹಾಗೆ ತಂದು ಇಟ್ಟಿದ್ದೆ ನಾನು. ಅದ್ರ ಸಲುವಾಗಿ ಇನ್ನು 2 ಕಪ್ ಹಿಟ್ಟು ಹಾಕ್ಕೊಂಡು ಇನ್ನು ಜಲಡಿ ಹಿಡ್ಕೊಲತ್ತೀನಿ. ಇನ್ನು ನನಗೆ ಯಾಕೋ 2 ಕಪ್ಪು ಸಾಕಾಗಲ್ಲ, ಸ್ವಲ್ಪ ಆಯ್ತವ ಅಂತ ಅನ್ಸ್ಕೊಂಡ. ಅದ್ರ ಸಲುವಾಗಿ ಇನ್ನು ಮೊನ್ನೆ ತಂದಿದ್ದಲ್ವ ಕಿರಾಣಿದು, ಇನ್ನು ಅದು ಪ್ಯಾಕೆಟೆಲ್ಲ ಬಿಚ್ಚಿದ್ದಿಲ್ಲ, ಇನ್ನು ಬಿಚ್ಲಕ್ಕೆ ಭೀ ಅದು ಬರಲಾಗಿತ್ತು. ಅದ್ರ ಸಲುವಾಗಿ ಇನ್ನೂ ಒಂದು ಕಪ್ ಹಾಕೊಂಬರ್ರಿ ಹಿಟ್ಟು ಅಂತಂದು ಇನ್ನು ಪ್ಯಾಕೆಟ್ ಹರಿದು ಇನ್ನೊಂದು ಕಪ್ಪಷ್ಟು ಹಾಕೊಳತ್ತೀನಿ ಮೈದಾ ಹಿಟ್ಟು. ಇನ್ನು ಮೈದಾ ಹಿಟ್ಲಿಂತ ಭೀ ಮಾಡ್ಬೋದು ಇದು sweet, ಇನ್ನು ಹಾಲಿಲಿಂತ ಮಾಡ್ಬೋದು, ಇಲ್ಲ ಪನ್ನೀರ್ಲಿಂತ ಮಾಡ್ಬೋದು, ಎಲ್ಲದರ್ಲಿಂದ ಮಾಡ್ಬೋದು. ಬಟ್ ನಾನು ಈ ಸರ್ತಿ ಮೈದಾ ಹಿಟ್ಟಿಲಿಂದ ಮಾಡ್ಲತ್ತೀನಿ. ಈ sweet ಮಾಡ್ಲಕ್ಕ ಮೆಜರ್ಮೆಂಟು ಭಾಳ ಮುಖ್ಯ. ನಾವು ಮೆಜರ್ಮೆಂಟ್ ಮಾಡಿ ತೊಗೊಂಡ್ರೆ ಅಷ್ಟೇ ಚಂದ ಬರ್ತದೆ. ಇಲ್ಲ ಅದು ಮೆಜರ್ಮೆಂಟ್ ಇಲ್ದೇ ಮಾಡ್ತೀನಂದ್ರೆ ಅದು ಅಷ್ಟೊಂದು ಪರ್ಫೆಕ್ಟಾಗಿ ಬರಲ್ಲ. ಅದ್ರ ಸಲುವಾಗಿ ಯಾವತ್ತೂ ಮೆಜರ್ಮೆಂಟ್ ಇರಬೇಕು. ಇದು 1 ಕಪ್ಪಷ್ಟು ಇರೋ ಮೆಜರ್ಮೆಂಟು. ಇನ್ನು 3 ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಂಡ್ನಲ್ವ, ಅದಕ್ಕೆ 4 ಚಮಚ, ಇದು 4 ಚಮಚದು ಕಪ್ ಅದ. ಅದ್ರ ಸಲುವಾಗಿ ಇದಕ್ಕೆ 4 ಚಮಚ ಅಷ್ಟು ತುಪ್ಪನ ಹಾಕೊಳತ್ತೀನಿ. ನಾ ತುಪ್ಪನ ಸ್ವಲ್ಪ ಕಾಯಿಸ್ಕೊಂಡಿದ್ದೆ, ಗಟ್ಟಿಯಾಗಿತ್ತು ಅಂತಂದು. ಇನ್ನು ತುಪ್ಪ ಹಾಕೋಬೇಕು ಒಂದು 4 ಚಮಚ ಅಷ್ಟು. ನಂಗೆ ಸಾಕು, ಯಾಕಂದ್ರೆ ಮಕ್ಕಳದು ತಿಂತಾರಲ್ವ, ಅದ್ರ ಸಲುವಾಗಿ ನಾನು ಕಮ್ಮಿ ಹಾಕ್ಕೊಂಡೀನಿ. ಇನ್ನು ನೀವು ಬೇಕಾದರೆ ಹೆಚ್ಚಿಗೆ ಹಾಕೋಬೋದು. ಇನ್ನು ಇದಕ್ಕೆ ಒಂದು ಚಿಟ್ಕಿಯಷ್ಟು ಉಪ್ಪು ಹಾಕೊಳತ್ತೀನಿ. ಸ್ವಲ್ಪ ಉಪ್ಪು ಹಾಕೋಬೇಕು, ಅದ್ರ ಸಲುವಾಗಿ ಒಂದು ಚಿಟ್ಕಿ ಅಷ್ಟು ಹಾಕ್ಕೊಂಡೀನಿ. ಇನ್ನು ಇದಕ್ಕೆ ತಿಂಬ ಸೋಡಾ ಹಾಕೊಳತ್ತೀನಿ. ಇನ್ನು ಬೇಕಿಂಗ್ ಪೌಡರ್ ಇದ್ದರೆ ಬೇಕಿಂಗ್ ಪೌಡರ್ ಭೀ ಹಾಕೋಬೋದು. ಇನ್ನು ನನ್ನ ಬಳಿ ಬೇಕಿಂಗ್ ಪೌಡರ್ ಇದ್ದಿಲ್ಲ ಅಂತಂದು ಒಂದು ಅರ್ಧ ಕಾಲು ಚಮಚ ಅಷ್ಟು ಬೇಕಿಂಗ್ ಸೋಡಾ ಹಾಕೊಳತ್ತೀನಿ. ಇನ್ನು ಸೋಡಾ ಹಾಕ್ಕೊಂಡು ಇನ್ನು ತುಪ್ಪ ಹಾಕ್ಕೊಂಡಿದ್ದಲ್ವ, ಅದೇ ಕಪ್ಲಿಂತ 1 ಕಪ್ಪಷ್ಟು ನೀರು ಹಾಕ್ಕೊಂಡು ಇದನ್ನು ಚಮಚಲಿಂತ ಕಲಿಸ್ಕೋಬೇಕು ಫಸ್ಟು. ಯಾಕಂದ್ರೆ ಕೈಲಿಂತ ಕಲಸೋ ಹಾಗೆ ಇಲ್ಲ. ಅದ್ರ ಸಲುವಾಗಿ ಫಸ್ಟ್ ಕೈಲಿಂದ ಚಮಚಲಿಂದ ಕಲಿಸ್ಕೋಬೇಕು. ಇನ್ನು ಚಂದ ಎಲ್ಲ ತುಪ್ಪ, ಉಪ್ಪು, ಸೋಡಾ ಎಲ್ಲ ಕಲಸಿದೇವಲ್ವ, ಅದೆಲ್ಲ ಚಂದ ಮಿಕ್ಸ್ ಆಗತನ ಚಮಚಲಿಂತ ಕಲಿಸ್ಕೋಬೇಕು. ಇನ್ನು ಚಮಚಲಿಂತ ಮೇನ್ ಈಗ ಕಲ್ಸೋದದ, ಈಗ ಕಲಿಸ್ದೇವಿ ಅಂದ್ರೆ ಇನ್ನು ಮುಂದೆ ನಾವು ಕೈಲಿಂದ ಕಲಿಸ್ಬೋದು.
ಅದ್ರ ಸಲುವಾಗಿ ಫಸ್ಟ್ ಚಮಚಲಿಂತ ಚಂದ ಮಿಕ್ಸ್ ಮಾಡಿಕೊಂಡು ಇನ್ನು ಆಮೇಲೆ ಕೈಲಿಂತ ಚಂದ ಅಂದ್ರೆ ಕೈಲಿಂತ ಭೀ ಕಲಿಸ್ಬೇಕು. ಬಟ್ ಯಾವ ಥರ ಅಂದ್ರೆ ನಾನು ತೋರಿಸ್ತೀನಿ ನೋಡಿರಿ. ಪೂರ್ತಿ ನಾವು ಚಪಾತಿ ಹಿಟ್ಟು ನಾದ್ತೇವಲ್ವ, ಆ ಥರ ಅಲ್ಲ, ಹಲ್ಕಿ ಹಲ್ಕಿ ಆಗಿ ಹಿಂಗೆ ಕೈಲಿಂತ ಸುಮ್ಮ ಎಲ್ಲ ಹಿಟ್ಟು ಒಂತಲ್ಲಿ ಮಾಡ್ಕೋಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಇನ್ನು ನಾನು ಸ್ವಲ್ಪ ಕಲಸಿ ನೋಡಿದ ಮೇಲೆ ಇನ್ನು ನೀರು ಇನ್ನೂ ಹಿಡಿತಾವ ಅಂತಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಾಡಬೇಕು. ಒಂದೇ ಸರ್ತಿ ನೀರು ಹಾಕ್ಕೊಂಡು ಮಾಡ್ತೀನಿ ಅಂದರೂ ತೋಲು ಅಳಸಾಯ್ತದ. ಅದ್ರ ಸಲುವಾಗಿ ಇನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಲತ್ತೀನಿ. ಇನ್ನು ನನಗಿದು ಮಾಡ್ಬೇಕಂದ್ರೆ ಒಂದು ಅರ್ಧ ಕಪ್ಪಷ್ಟು ನೀರು ಹತ್ಯಾವ. ನಾನು ಇದು ಕಪ್ಲಿಂತ ಹಾಕೊಲತ್ತೀನಲ್ವ, ಒಂದು ಎರಡು ಮೂರು ಸರ್ತಿ ಹಾಕ್ಕೊಂಡಿನಿ. ಬಟ್ ಒಂದೇ ಕಪ್ಲಿಂದ ತೊಗೊಂಡ್ರೆ ಒಂದು ಅರ್ಧ ಕಪ್ ನೀರು ಹಿಡಿತಾವ 3 ಕಪ್ಪಿನ ಹಿಟ್ಟಿಗೆ. ಇನ್ನು ನೋಡ್ಬೋದು ನಾನು ಯಾವ ಥರ ಕಲಸ್ಲತ್ತೀನಿ ಅಂತಂದು. ಓನ್ಲಿ ಹಿಂಗೆ ಮಿಕ್ಸ್ ಮಾಡ್ಲತ್ತೀನಿ. ಅದು ಒಟ್ಟು ಹಿಟ್ಟು ಒಂತಲ್ಲಿ ಒಟ್ಟು ಅಂಟ್ಕೋಬೇಕಲ್ವ, ಅದ್ರ ಸಲುವಾಗಿ ಒಂತಲ್ಲಿ ಮಾಡ್ಲತ್ತೀನಿ. ಇನ್ನು ಪೂರ್ತಿ ಏನು ಹಿಟ್ಟು ಚಪಾತಿ ಹಿಟ್ಟು ನಾದಿದಪ್ಲೆ ಏನು ನಾದ್ಲತ್ತಿಲ್ಲ ನಾನು. ಇನ್ನು ಇನ್ನೊಂದು ಸ್ವಲ್ಪ ನೀರು ಹಿಡ್ತಾವ ಅಂದ್ಕೊಂಡು ಅದ್ರ ಸಲುವಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು
ಒಂದೇ ಸರ್ಕಲ್ದಾಗ ಕಲಸ್ಕೊತಾ ಇರಬೇಕು. ಅಂದ್ರೆ ಪೂರ್ತಿ ಹಿಟ್ಟು ನಾದಿದಪ್ಲೆ ಅಲ್ಲ. ಇನ್ನು ಈ ಥರ ಒಟ್ಟು ಕೈಗೆ ಮೆತ್ಕೋಬಾರ್ದು, ಇನ್ನು ಅದು ಎಲ್ಲ ಒಂದೇ ತಲೆ ಆಗಬೇಕು. ಜಾಸ್ತಿ ಒತ್ತಿ ಜಾಸ್ತಿ ಪ್ರೆಷರ್ ಹಾಕಿ ಭೀ ಹಿಟ್ಟು ನಾದ್ಕೊಳಕ್ಕೆ ಬರಲ್ದು. ಬಂದ್ರಂದ್ರೆ ನಮ್ಮದು ಸ್ವೀಟ್ ಹಾಳಾಯ್ತು ಅನ್ಕೋಬೇಕು. ಅದ್ರ ಸಲುವಾಗಿ ಆ ಥರ ನಾದ್ಕೋಬೇಡ್ರಿ ಹಿಟ್ಟು ನಾದಿದಪ್ಲೆ. ಇನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಹಾಕೋತಾ ಹಿಟ್ಟು ನಾದ್ಕೋಬೇಕು. ಯಾಕಂದ್ರೆ ಅಷ್ಟು ಒಮ್ಮೆ ನೀರು ಒಮ್ಮೆಗೆ ಹಾಕಿದ್ರು ಹಿಟ್ಟು ಅಳಸಾಯ್ತದ. ಇನ್ನು ಮೈದಾ ಅಲ್ವಾ, ಅದ್ರ ಸಲುವಾಗಿ ಇನ್ನು ಜಲ್ದಿನೇ ಜಲ್ದಿನೇ ಇದಾಯ್ತದ. ಅದ್ರ ಸಲುವಾಗಿ ಇನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ನಾದ್ಕೋಬೇಕು. ಎಲ್ಲ ಭೀ ಒಂದೇ ತಲೆ ಮಾಡ್ಕೋಬೇಕು. ಇನ್ನು ನೋಡ್ಬೋದು ನೀವು ಪೂರ್ತಿ ಹಿಟ್ಟು ಮೆತ್ತಗೇನಾಗಿಲ್ಲ ಅಷ್ಟೊಂದು.
ಇದೇ ರೀತಿ ಎಲ್ಲ ಹಿಟ್ಟು ಒಂತಲ್ಲಿ ಮಾಡ್ಕೋಬೇಕು. ಇನ್ನು ಪೂರ್ತಿ ಏನು ಇದು ಹಾಕ್ಕೊಂಡು ಮಾಡಿಲ್ಲ ನಾನು, ಈ ಥರನೇ ಮಾಡೀನಿ. ಒಂದು ವರ್ಷದ ಹಿಂದೆ ಮಾಡಿದಾಗ ಭೀ ಇದೇ ಥರ ಬಂದಿತ್ತು. ಇನ್ನು ಈ ಸರ್ತಿ ಹೆಂಗೆ ಬರ್ತದಂತ ನೋಡಬೇಕು. ನೋಡ್ಬೋದು ಹಿಟ್ಟು ಇನ್ನು ಈ ಥರ ಲೇಯರ್ ಲೇಯರ್ ಆಗಿ ಕಾಣತ್ತದ. ಇದೇ ಥರ ಇರಬೇಕು ಹಿಟ್ಟು. ಇವತ್ತು ಭೀ ಚಪಾತಿ ಹಿಟ್ಟಿನ ಗತ್ಲೆ ಮೆತ್ತಗಿರಬಾರ್ದು. ಹಿಂಗೆ ಕಲ್ಸ್ಕೊಂಡಿದ್ಮೇಲೆ ಇನ್ನು ಒಂದು ಅದ್ರಾಗೆ ಇಟ್ಟು ಒಂದು ಪ್ಲೇಟ್ ಮುಚ್ಚಿಡ್ಲತ್ತೀನಿ. ಒಂದು 5 ನಿಮಿಷ ಮುಚ್ಚಿಡಬೇಕು. ಇನ್ನು ಇದಕ್ಕೆ ಪಾಕ ಮಾಡ್ಲತ್ತೀನಿ, ಸಕ್ರೆದು ಪಾಕ. ಅದ್ರ ಸಲುವಾಗಿ ನಾನು 3 ಕಪ್ ಗೋಧಿ ಹಿಟ್ಟು ತೊಗೊಂಡಿನಲ್ವ, ಅದ್ರ ಸಲುವಾಗಿ ನಾನು 2.5 ಕಪ್ಪಷ್ಟು ಸಕ್ರೆ ತೊಗೊಂಡಿನಿ. ಇನ್ನು ಸ್ವಲ್ಪ ನಮ್ಮ ಮನೆಯವ್ರಿಗೆ ಹೆಚ್ಚಿಗೆ ತಿಂತಾರೆ ಸಕ್ರೆ ಸ್ವೀಟು. ಅದ್ರ ಸಲುವಾಗಿ ನಾನು ಸ್ವಲ್ಪ ಹೆಚ್ಚಿಗೆ ಒಂದು ಎರಡಾದ್ರೆ ಬೊಕ್ಕುಳಾಯ್ತದೆ 2 ಕಪ್ಪಷ್ಟು ಸಕ್ರೆ ಆದ್ರೆ. ಬಟ್ ನಾನು 2.5 ಕಪ್ ಹಾಕ್ಲತ್ತೀನಿ. ಇನ್ನು ಅದಕ್ಕೆ ಸಕ್ರೆ ಮುಳುಗೋಷ್ಟು ನೀರು ಹಾಕೋಬೇಕು, ಜಾಸ್ತಿ ಏನಿಲ್ಲ. ಸಕ್ಕರೆ ಎಷ್ಟು ಮುಣುಗ್ತದೆ ಅಷ್ಟು. ನಾನು 1 ಕಪ್ ಹಾಕಿ ನೋಡ್ದೆ, ಸಕ್ಕರೆ ಮುಳುಗಿಲ್ಲ ಅಂತಂದು ಇನ್ನೊಂದು ಸ್ವಲ್ಪ ಅಂದ್ರೆ ಒಂದು 2 ಚಮಚ ಹಂಗೆ ಮತ್ತೆ ನೀರು ಹಾಕಿ ಇನ್ನು ಗ್ಯಾಸ್ ಆನ್ ಮಾಡಿ ಇಟ್ಕೊಳತ್ತೀನಿ. ಇನ್ನು ಗ್ಯಾಸ್ ಆನ್ ಮಾಡಿ ಇಟ್ಕೊಂಡು ಇದು ಸಕ್ಕರೆ ಕರಗಿಸ್ಕೋಬೇಕು.
ಚಂದ ಕಲಸ್ಕೊತ ಅದು ಮಾಡ್ಕೊತ ಕರಗಿಸ್ಬೇಕು. ಹಾಗೆ ಬಿಟ್ಟರು ಭೀ ನಡೀತದೆ, ಬಟ್ ಸಕ್ರೆ ಇರೋ ತನಕ ಫಸ್ಟು ಸ್ವಲ್ಪ ಕಲಸ್ಕೊಂಡು ಅದು ಮಾಡಿ ಇನ್ನು ಬಿಟ್ಟು ಬಿಡಬೇಕು ಸ್ವಲ್ಪ ಸಕ್ರೆ ಕರಗಿದ್ಮೇಲೆ. ಇನ್ನು ಅದು ಈ ಸ್ವೀಟಿನ ಸಲುವಾಗಿ ಇನ್ನು ಇಲಾಚಿ ಕುಟ್ಕೊಳತ್ತೀನಿ ನಾನು. ಒಂದು 4 ಇಲಾಚಿ ತೊಗೊಂಡು ಅದನ್ನು ಕುಟ್ಕೊಳತ್ತೀನಿ. ಇನ್ನು ಕುಟ್ಕೋ ಟೈಮಿಗೆ ಅದಕ್ಕೆ ಥೋಡೆ ಸಕ್ಕರೆ ಹಾಕ್ಕೊಂಡು ಕುಟ್ಕೋಬೇಕು. ಅದ್ರ ಸಲುವಾಗಿ ನಾನು ಸ್ವಲ್ಪ ಸಕ್ಕರೆ ಹಾಕಿ ಚಂದ ಕುಟ್ಕೊಳತ್ತೀನಿ. ಇನ್ನು ಬರೀಕು ಕುಟ್ಕೋಬೇಕು. ಇನ್ನು ಯಾವುದೇ ಸ್ವೀಟಿಗಾಗಲಿ ಇಲಾಚಿ ಫ್ಲೇವರ್ ಇತ್ತಂದ್ರೆ ತೋಲ್ ಟೇಸ್ಟ್ ಬರ್ತದೆ. ಅದ್ರ ಸಲುವಾಗಿ ನಾನು ನಾನೇ ಅಂತಿಲ್ಲ, ಎಲ್ಲರೂ ಹಾಕ್ತಾರೆ. ಅದ್ರ ಸಲುವಾಗಿ ಇನ್ನು ಇಲಾಚಿ ಚಂದ ಸಕ್ಕರೆ ಹಾಕ್ಕೊಂಡು ಕುಟ್ಕೊಂಡಿದ್ಮೇಲೆ ಇನ್ನು ನಾನು ಅದು ಕುಟ್ಕೊಂಬತ್ತಾಗನ ಈ ಕಡೆ ಭೀ ಸಕ್ರೆ ಪಾಕ ಇಟ್ಟಿದ್ನಲ್ವ, ಅದು ಒಂದು ಕುದಿ ಬಂದಿತ್ತು. ಇನ್ನು ಅದಕ್ಕೆಲ್ಲ ಚಂದ ಕಲ್ಸ್ಕೊಳತ್ತೀನಿ. ಇನ್ನು ಕಲಿಸ್ಕೊಂಡು ನೋಡ್ಲತ್ತೀನಿ ಇನ್ನು ಪಾಕ ಬಂದದ ಇಲ್ಲ ಅಂತಂದು. ಇದಕ್ಕೇನು ಪಾಕ ಏನು ಬರೋದು ಅವಶ್ಯಕತೆ ಇರಲ್ಲ. ಸುಮ್ಮ ನಾವು ಕೈಗೆ ಹಚ್ಕೊಂಡು ನೋಡಿದಾಗ ಅದು ಒಂದು ಹಿಂಗೆ ಎಳೆ ಬರಬೇಕು ಅಷ್ಟೇ, ಪೂರ್ತಿ ಪೂರ್ತಿ ಏನು ಪಾಕ ಬರಪ್ಲೇ ಇಲ್ಲ. ಈ ಥರ ನಾವು ಚಮಚಲಿಂದ ಬಿಟ್ಟಾಗ ಭೀ ಲಾಸ್ಟಿಂದು ಸಕ್ಕರೆ ಪಾಕ ಇರ್ತದಲ್ವ, ಅದು ಹಳ್ಳು ಬೀಳಬೇಕು ಕೆಳಗೆ, ಆ ಥರ ಮಾಡಬೇಕು. ಅಷ್ಟೊಂದು ಜಿಗಿ ಜಿಗಿ ನಮಗೇನು ಪಾಕ ಉಂಡೆಗಟ್ಲಕ ಪಾಕ ಬೇಕಲ್ವ, ಆ ಥರ ಏನಿಲ್ಲ, ಸ್ವಲ್ಪ ಬಂದ್ರೆ ಸಾಕು. ಇನ್ನು ನಾನು ಇದಕ್ಕೆ ಇಲಾಚಿ ಕುಟ್ಕೊಂಡಿನಲ್ವ, ಇಲಾಚಿ ಕುಟ್ಟಿದ ಇಲಾಚಿ ಪೌಡರ್ ಹಾಕ್ಕೊಂಡು ಇನ್ನು ಸ್ವಲ್ಪ ಫುಡ್ ಕಲರ್ ಹಾಕ್ಲತ್ತೀನಿ. ಇದು ಯೆಲ್ಲೋ ಕಲರು ಅದು ಹಾಕ್ಲತ್ತೀನಿ. ಇನ್ನು ಇದು ಕಲರ್ ಹಾಕಿದ ಮೇಲಂತೂ ನನ್ಗೆ ಇದು ಯಾಕಾರ ಹಾಕ್ದೆ ಅಂದಪ್ಲೆ ಆಗ್ಯದ. ಯಾಕಂದ್ರೆ ಬೊಕ್ಕುಳ್ ಬಿತ್ತೋ ಏನೋ ಅನಿಸ್ತು, ಬಟ್ ಹಾಗೇನಾಗಿಲ್ಲ. ನಾನು ಫಸ್ಟ್ ಟೈಮ್ ಭೀ ಹಾಕೀನಿ, ಬಟ್ ಈ ಥರ ಕಲರು ಬೊಕ್ಕುಳು ಆಗ್ಯದ ಇದು. ಆವಾಗಿನ ಅಷ್ಟೊಂದು ಕಲರ್ ಆಗಿದ್ದಿಲ್ಲ. ಇನ್ನು ಸ್ವಲ್ಪ ಹೊತ್ತು ಕಲಸ್ಕೊಂಡು ನೋಡಿ ಇನ್ನು ಸ್ವಲ್ಪ ಜಿಗಿ ಅಷ್ಟೇ ಬಂದಿತ್ತು. ಇನ್ನು ಅದು ಮುಚ್ಚಳನ ಮುಚ್ಚಿಟ್ಕೊಂಡು ಬಿಟ್ಟೀನಿ. ಇನ್ನು ಅದೆಲ್ಲ ಮುಚ್ಚಿಟ್ಕೊಂಡು ಎಲ್ಲ ಮಾಡಿಕೊಂಡು ಇನ್ನು ಪಾಕ ರೆಡಿ ಆಗಿದ್ಮೇಲೆ ಈ ಕಡೆ ಹಿಟ್ಟು ಇಟ್ಟಿದ್ನಲ್ವ, ಅದು ಹಿಟ್ಟು ತೊಗೊಂಡು ಇನ್ನು ಕೆಳಗೆ ಹಾಕೊಳತ್ತೀನಿ. ಯಾಕಂದ್ರೆ ಕೆಳಗೆ ರೊಟ್ಟಿ ಬಂಡಿದ್ದು ರೊಟ್ಟಿ ಬಂಡಿ ಇಲ್ಲ ಈ ಥರ ಗ್ಯಾಸ್ ಕಟ್ಟಿ ಮೇಲೆ ಇಟ್ಕೊಂಡು ಮಾಡಬೇಕು. ಯಾಕಂದ್ರೆ ಯಾವುದೇ ಬೊಗಣ್ಯಾಗ ಪ್ಲೇಟ್ನಾಗ ಅಂಥದ್ರಾಗ ಬರಲ್ಲ. ನಾ ಈಗಾದ್ರೂ ಭೀ ನೋಡ್ಬೋದು, ನಾನು ಅದು ಹಿಟ್ಟನ್ನು ಪೂರ್ತಿ ಏನು ನಾದ್ಕೊಲತ್ತಿಲ್ಲ, ಅದು ಹ್ಯಾಂಗದ ಹಾಗೆ ಹಿಟ್ಟು ತೊಗೊಂಡು ಅದಕ್ಕೆ ಈ ಥರ ಚಪಾತಿಗತ್ಲೆ ಏನು ಚಪಾತಿ ಲಾಡ್ಸೋದ್ಲಿಂತ ಲಾಡ್ಸ್ಕೊಳಕ್ಕೆ ಭೀ ಬರಲ್ಲ ಇದು. ಈ ಥರ ಕೈಲಿಂತು ಅಡಲ್ ಮಾಡ್ಕೋಬೇಕು, ಒತ್ತಿ ಒತ್ತಿ ಅಡಲ್ ಮಾಡಿಕೊಂಡು ಎಷ್ಟು ಆಯ್ತದ ನಿಮ್ಮ ಕೈಲಿ ಅಷ್ಟು ತೆಳ್ಳಗೆ ಅಡಲ್ ಮಾಡಿಕೊಂಡು ಇನ್ನು ಚಾಕು ತೊಗೊಂಡು ಇನ್ನು ಸೆಂಟರ್ಲಿಂತು ಒಂದು ಕಟ್ ಮಾಡ್ಕೋಬೇಕು ಸೆಂಟರ್ಲಿಂತ. ಇನ್ನು ಕಟ್ ಮಾಡಿಕೊಂಡು ಅದು ಕಟ್ ಮಾಡ್ಕೊಂಡಿದ್ದು ಒಂದು ಪೀಸು ಇನ್ನು ಈಚೆ ಕಡೆಯಿಂದ ಪೀಸಿನ ಮೇಲೆ ಹಾಕ್ಕೊಂಡು ಮತ್ತೆ ಹಾಗೆ ಒತ್ಕೋಬೇಕು. ಈ ಥರ ನಾವು ಮಾಡೋದ್ರಿಂದ ಲೇಯರ್ ಲೇಯರಾಗಿ ಬರ್ತದೆ ಈ ಸ್ವೀಟು. ಅದ್ರ ಸಲುವಾಗಿ ಇದೇ ಥರ ಒಂದು 7-8 ಟೈಮ್ಸ್ ಮಾಡಬೇಕು. ಇನ್ನು ನಾನು ಯಾವಾಗ ಭೀ ಇದೇ ಥರ ಮಾಡ್ತೀನಿ. ಯಾವಾಗ ಭೀ ಅಂದ್ರೇನು ಇದು ಎರಡನೇ ಸರ್ತಿ ಮಾಡ್ಲತ್ತೀನಿ, ಮೂರನೇ ಸರ್ತಿ. ಎರಡನೇ ಸರ್ತಿ ಮಾಡಿದಾಗ ಫ್ಲಾಪ್ ಆಗ್ಯದ, ಸ್ವೀಟ್ ಬಂದಿಲ್ಲ ಅಷ್ಟುಗನ. ಇನ್ನು ನನಗೆ ನಮ್ಮ ತಮ್ಮಂದಿರು, ನಮ್ಮದು ನಮ್ಮವ್ವ, ನಮ್ಮ ಬಾಬಾ ಎಲ್ಲರೂ ಹಂಗ್ಸದೆ ಹಂಗ್ಸೋದು, ನೀ sweet ಮಾಡಿ ಸಾಕು, ಅದು ಮಾಡಿ ಸಾಕು ಅಂತ. ಬಟ್ ನಾ ಇಲ್ಲಿ ಮಾಡಿದಾಗ ಚಂದ ಬಂದಿತ್ತು. ನನ್ನ ತವ್ರ ಮನೆಗೆ ಹೋಗಿ ಮಾಡಿದಾಗ ಅಷ್ಟೊಂದು ಚಂದ ಬಂದಿಲ್ಲ, ಯಾಕೋ ಏನೋ ಗೊತ್ತಿಲ್ಲ.
ಇನ್ನು ಇದೇ ಥರ ನಾನು ಹಿಟ್ಟು ಇನ್ನು ಕೈಲಿಂದ ಒತ್ಲ ಬರ್ಲದ್ರು ಮುಟ್ಟಿ ಮಾಡಿ ಉಲ್ಟಾ ಮುಟ್ಟಿ ಮಾಡಿ ಪರಾಟ ಹಿಟ್ಟು ಹೆಂಗೆ ನಾದ್ತಾರಲ್ವ ಆ ಥರ ಮಾಡಿ ಹಿಂಗೆ ಒತ್ಲತ್ತೀನಿ, ಅಡಾಲ್ ಮಾಡ್ಕೊಲತ್ತೀನಿ. ಇನ್ನು ಅದಕ್ಕೆ ಸೆಂಟರ್ನ ಕಟ್ ಮಾಡ್ಕೊಂಡು ಮತ್ತು ಅದು ಲೇಯರ್ ಇದ್ರ ಮೇಲೆ ಹಾಕ್ಕೊಂಡು ಇದೇ ಥರ ಕಟ್ ಮಾಡ್ಕೊಲತ್ತೀನಿ. ನೋಡ್ಬೋದು, ಒಂದು 7-8 ಸರ್ತಿ ಮಾಡಿದ ಮೇಲೆ ಈ ಥರ ಲೇಯರ್ ಲೇಯರ್ ಬರ್ತದೆ. ನಡ್ಬರ್ಕ ಹೋಲ್ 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 ಬರ್ತದೆ ಲೇಯರ್ಗತ್ಲೆ. ಈ ಥರ ಬಂದ್ರೆ ಪರ್ಫೆಕ್ಟಾಗಿ ಬರ್ತಾವೆ ನಮ್ಮ ಸ್ವೀಟು. ಇನ್ನು ಇದೆಲ್ಲ ಮಾಡ್ಕೊಂಡಿದ್ಮೇಲೆ ಇನ್ನು ಅದು ಹಿಟ್ಟು ಲೇಯರ್ ಲೇಯರ್ ಬಂದಿದ್ದು ಹಿಟ್ಟಿತ್ತಲ್ವ, ಎಲ್ಲ ಒಂದೇ ತಲೆ ಮಾಡಿಕೊಂಡು ಒಂದು 4 ಭಾಗ ಆಗಿ ಕಟ್ ಮಾಡ್ಕೊಂಡೀನಿ. ನೋಡ್ಬೋದು, ಇನ್ನೂ ತೋರಿಸ್ಲತ್ತೀನಿ ನಿಮ್ಗೆ, ಯಾಕಂದ್ರೆ ನೀವು ಮಾಡ್ಲತ್ತರು ಕನ್ಫ್ಯೂಸ್ ಆಗಬಾರ್ದು. ಇನ್ನು ನಾ ವೀಡಿಯೋ ಹಾಕಿನಂತ ನನ್ನ ವೀಡಿಯೋ ನೋಡಿ ನೀವು ಭೀ ಮಾಡಿ ನಿಮ್ಮದು ಸ್ವೀಟ್ ಹಾಳಾಗಬಾರ್ದಲ್ವ, ಅದ್ರ ಸಲುವಾಗಿ ನಾನು ಮತ್ತೆ ಮತ್ತೆ ತೋರಿಸ್ಲತ್ತೀನಿ. ಇನ್ನು ಇವು ಕಟ್ ಮಾಡ್ಕೊಂಡಿದ್ದು ಪೀಸ್ ಇರ್ತಾವಲ್ವ, ಅವು ಭೀ ರೌಂಡ್ ಮಾಡ್ಕೊಳತ್ತೀನಿ. ಈ ಥರ ರೌಂಡ್ ರೌಂಡ್ ಮಾಡಿಕೊಂಡು ಇನ್ನು ಸೆಂಟರ್ದಾಗ ಕಟ್ ಮಾಡ್ಕೊಳತ್ತೀನಿ. ರೌಂಡ್ ಮಾಡ್ಕೊಳತ್ರು ಭೀ ಅಷ್ಟೊಂದು ಪ್ರೆಷರ್ ಹಾಕಿ ಮಾಡಬಾರ್ದು, ಸುಮ್ಮ ಹಲ್ಕಿ ಹಲ್ಕಿ ಪ್ರೆಷರ್ ಹಾಕಿ ಮಾಡ್ಕೋಬೇಕು. ಯಾಕಂದ್ರೆ ನಾವು ಈ ಸ್ವೀಟಿಗೆ ಎಷ್ಟು ಪ್ರೆಷರ್ ಹಾಕ್ದೇವಲ್ಲ ಅಷ್ಟು ಸ್ವೀಟು ಗಾನ್ ಆಗೋಯ್ತದ. ಅದ್ರ ಸಲುವಾಗಿ ಇನ್ನು ಸ್ವಲ್ಪ ಸ್ವಲ್ಪ ಹಲ್ಕಿ ಹಲ್ಕಿ ಕೈಲಿಂತು ರೌಂಡ್ ಮಾಡಿಕೊಂಡು ಅದಕ್ಕೆ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ಈ ಥರ ಕೈಯಾಗ ಉಂಡೆ ಒಂದು ಉಂಡೆ ತೊಗೊಂಡು ಅದು ರೌಂಡು ಬರೋವರೆಗೂ ಮಾಡ್ಕೋಬೇಕು. ಇನ್ನು ಸುತ್ತಮುತ್ತ ಸ್ವಲ್ಪ ಹೋಗಿದ್ರು ಭೀ ಅದ್ರಲಿಂತ ಕೈಲಿಂತ ಮೆತ್ತಿಸ್ಕೋಬೇಕು. ಒಂದು ಒಂದು ಹಿಟ್ಟಲಿಗೆ ಒಂದು ಹಿಟ್ಟಿಲಿಂತ ಇನ್ನೊಂದು ಹಿಟ್ಟಿಗೆ ಮೆತ್ತಿಸ್ಬೇಕು. ಇನ್ನು ನೀವೆಲ್ಲ ಅನ್ಕೋ ಏನು ಈಗ ಗೊತ್ತಾಗಿರ್ಬೋದು ನಾನು ಏನು ಸ್ವೀಟ್ ಮಾಡ್ಲತ್ತೀನಂತ. badusha ಮಾಡ್ಲತ್ತೀನಿ. ಇನ್ನು ನನಗಂತೂ badusha ಅಂದ್ರೆ ತೋಲ್ ಇಷ್ಟ. ಇನ್ನು ಈಗಂತೂ ಸ್ವಲ್ಪ ತಿನ್ಬೋದು ಕಮ್ಮಿ ಆಗ್ಯದ ಸ್ವೀಟು, ಅದ್ರ ಸಲುವಾಗಿ ನಾನು ಜಾಸ್ತಿ ಸ್ವೀಟ್ ಮಾಡಿಲ್ಲ. ಇಲ್ಲಾಂದ್ರೆ ಕಂಪಲ್ಸರಿ ನಮ್ಮ ಮನ್ಯಾಗ ವಾರಕ್ಕೆ ಒಂದು ಸರ್ತಿಯಾರ ಇಲ್ಲ 4 ದಿನಕ್ಕೆ ಒಂದು ಸರ್ತಿಯಾರ ಕಂಪಲ್ಸರಿ ಏನೋ ಒಂದು ಸ್ವೀಟ್ ಬೇಕು. ಇನ್ನು ಎಲ್ಲರೂ ಸಸ್ಪೆನ್ಸ್ನಾಗ ಇಟ್ಟಿನಲ್ವ ಏತನ ಸ್ವೀಟು ಸ್ವೀಟು ಅನ್ಕೋತಾ, ಏನಿಲ್ಲ badusha ಮಾಡ್ಲತ್ತೀನಿ. ಇನ್ನು ಇವತ್ತಂತೂ ನಮ್ಮ ಮನೆಯವ್ರಿಗೆ ಫುಲ್ ಸರ್ಪ್ರೈಸು. ಯಾಕಂದ್ರೆ ಅವ್ರಿಗೆ ಸ್ವೀಟ್ ಅಂದ್ರೆ ಅಷ್ಟು ಇಷ್ಟ. ನಿದ್ದಿಗಣ್ಣಾಗ ಎದ್ದು ಭೀ ಸ್ವೀಟ್ ತಿನ್ನು ಅಂದ್ರೆ ತಿಂತಾರೆ, ಅಷ್ಟು ಇಷ್ಟ ಅವ್ರಿಗೆ. ಅದ್ರ ಸಲುವಾಗಿ ಕಂಪಲ್ಸರಿ ಮನ್ಯಾಗ ಸ್ವೀಟ್ ಬೇಕು. ನಾವೇನು ಚಹಾ ಸಲುವಾಗಿ ಸಕ್ರೆ ತಂದ್ಕೊಂಬಲ್ಲ, 4 ಕಿಲೋ 5 ಕಿಲೋ ಸ್ವೀಟ್ ಸಲುವಾಗೆ ತರ್ತೀವಿ. ಅದ್ರ ಸಲುವಾಗಿ ಜಾಸ್ತಿ ಸಕ್ರೆ ಭೀ ಬೇಕು. ಇನ್ನು ಇದೇ ಥರ ಎಲ್ಲ ಉಂಡೆ ಕಟ್ ಮಾಡ್ಕೊಂಡಿದ್ನಲ್ಲ ಅವೆಲ್ಲ ಮಾಡ್ಕೊಳತ್ತೀನಿ. ಇನ್ನು ರೌಂಡ್ ಮಾಡಿಕೊಂಡು ಅದ್ರಾಗ ಒಂದು ಬಟ್ಟೆಲಿಂತ ಹೋಲ್ ಹಾಕಬೇಕು. ಯಾಕಂದ್ರೆ badusha ಹೆಂಗಿರ್ತಾವ ವಡೆಗತ್ಲೆ ಇರ್ತಾವಲ್ಲ, ಅದ್ರ ಸಲುವಾಗಿ ಹೋಲ್ ಹಾಕೊಲತ್ತೀನಿ. ಫಸ್ಟ್ ಮಾಡಿವ ಅಷ್ಟೊಂದು ರೌಂಡ್ ಏನು ಬಂದಿಲ್ಲ, ಈಗ ಹೆಂಗೋ ಏನೋ ಬಂದವ. ಇನ್ನು ಅದೆಲ್ಲ ಮಾಡ್ಕೊಂಡು ಇಟ್ಕೊಂಡು ಈ ಕಡೆ ಬಾಳ್ಗೆ ಇಟ್ಕೊಲತ್ತೀನಿ, ಗ್ಯಾಸ್ ಆನ್ ಮಾಡಿ ಇಟ್ಕೊಂಡು. ಇನ್ನು ಇವಾಗ ಕರಿಬೇಕಲ್ವ, ಅದ್ರ ಸಲುವಾಗಿ ಇನ್ನು ಪಾಕನೂ ನೋಡ್ಲತ್ತೀನಿ, ಇನ್ನು ಗಟ್ಟಿ ಆಗ್ಯದ ಹೆಂಗಾಗ್ಯದ ಅಂತ. ತೋಲ್ ಗಟ್ಟಿ ಆದ್ರೆ ಭೀ ಪಾಕ ಇನ್ನು badusha ಒಳಗೆ ಹೋಗಲ್ಲ, badusha ಗುಂಜ್ಕೊಂಬಲ್ಲ ಪಾಕನ. ಅದ್ರ ಸಲುವಾಗಿ ನಾನು ಹೇಳಿದ್ನಲ್ವ, ನಮಗೇನು ಪಾಕ ಬೇಕಾಗಿಲ್ಲ, ಸುಮ್ಮ ಸ್ವಲ್ಪ ಗಟ್ಟಿ ಆಗ್ಬೇಕಷ್ಟೇ. ಸ್ವಲ್ಪ ಏನಂತಾರೆ ಒಂದು ಕೈಗೆ ಕೈಗೆ ಟಚ್ ಮಾಡೋರ ಮೆತ್ಕೋಬೇಕಷ್ಟೇ.
ತೋಲ್ ಪಾಕ ಬರಪ್ಲೆ ಏನಿಲ್ಲ. ಇನ್ನು ಈ ಕಡೆ ಬಾಳ್ಗೆ ಎಲ್ಲ ಸ್ವಲ್ಪ ಕಾಯ್ದಿದ್ಮೇಲೆ, ಜಾಸ್ತಿ ಏನಿಲ್ಲ, ಸ್ವಲ್ಪ ಕಾಯ್ದಿದ್ಮೇಲೆ ಅದಕ್ಕೆ ಎಣ್ಣೆ ಹಾಕೊಲತ್ತೀನಿ ಕರ್ಕೊಲಕ. ಇನ್ನು ಕರ್ಕೊಂಡು ಇನ್ನು ಸ್ವಲ್ಪ ಎಣ್ಣೆ ಗರಂ ಮಾಡ್ಕೋಬೇಕು. ಮೇನ್ ಬಾಲುಷ್ಯಾಗ ಒಂದು ಮಾಡ್ಬೇಕಂದ್ರೆ ಒಂದು ಒಂದು ನಾವೆಲ್ಲ ಅದ್ರ ಬಗ್ಗೆ ತಿಳ್ಕೊಬೇಕು. ಯಾಕಂದ್ರೆ badusha ಜಾಸ್ತಿಗೆ ಎಣ್ಣೆ ಗರಂ ಮಾಡ್ದೇವಂದ್ರೆ badusha ಬರಲ್ಲ, ಒಳಗೆಲ್ಲ ಬೇಯಲ್ಲ. ಅದ್ರ ಸಲುವಾಗಿ ಇದ್ರದ್ದು ಒಂದು ನಾಲ್ಕೈದು ಟಿಪ್ಸ್ಗಳವ, ಅವೆಲ್ಲ ಫಾಲೋ ಮಾಡ್ದೇವಂದ್ರೆ ಪರ್ಫೆಕ್ಟಾಗಿ ಏನಂತಾರೆ, ಮದುವೆ ಮನೇಲಾಗಲಿ ಯಾವುದೇ ಫಂಕ್ಷನ್ದಲ್ಲಿ ಆಗಲಿ ಹೆಂಗೆ ಬರ್ತಾವಲ್ಲ badusha, ಹಂಗೆ ನಾವೇ easyಯಾಗಿ ಮಾಡ್ಬೋದು. ಕೆಲವೊಬ್ಬರು badusha ಮಾಡು ಅಂತಂದ್ರೆ ಭಾಳಷ್ಟು ಅಂಜ್ತಾರೆ. ಇನ್ನು ನಾನು ಅಂಜೀನಿ. ಇನ್ನು ಒಂದು ಸರ್ತಿ ಮಾಡಿದ್ಮೇಲೆ ಇನ್ನು ನನಗೆ ಪರ್ಫೆಕ್ಟ್ ಆಗೋಯಿತು. ಆವಾಗಿನ ಹಿಡ್ದು ಯಾವಾಗಾರ ಒಂದೊಂದು ಸರ್ತಿ ಮಾಡ್ತಾ ಇರ್ತೀನಿ. ಇನ್ನು ನೋಡ್ಬೋದು, ಎಣ್ಣೆಗೆ ನಾ ಹಿಟ್ಟು ಹಾಕೋರ ಅದು ಹಳ್ಳಗೆ ಮ್ಯಾಗ ಹೊಂಟದ. ಇನ್ನು ಆ ಥರ ನಮ್ಗೆ ಗೊತ್ತಾಗಲ್ಲ ಅಂದ್ರೆ ಇನ್ನು ಕೈ ಹಾಕಿ ನೋಡ್ಬೋದು. ಇನ್ನು ಕೈ ಇಟ್ಟು ಒಂದು ಬಟ್ಟೆ ಹಾಕಿ ನೋಡಿದ್ರೆ ನಮ್ಗೆ ಕೈ ಎಣ್ಣೆಗೆ ಕೈ ಇಡ್ಬೋದು ನಾವು ಅನ್ಬೇಕು. ಆ ಥರ ಇದ್ರೆ ಭೀ ಸಾಕು. ಇನ್ನು ಆ ಥರ ಆಗಿದ್ಮೇಲೆ ಇನ್ನು ಒಂದು ಒಂದು badusha ಅದ್ರೊಳಗೆ ಹಾಕೊಲತ್ತೀನಿ ನಾನು. ಇನ್ನು ಎಲ್ಲ ಹಾಕೊಂಬತನ ಯಾಕೋ ಎಣ್ಣೆ ಗರಂ ಕಾಣತ್ತದ, ಮ್ಯಾಗಗಳೇನೆ badusha ಕುದಿ ಹೊಂಟವ ಅಂತಂದು ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿನಿ. ಜಾಸ್ತಿ ಆನ್ ಏನಂದ್ರೆ ಎಣ್ಣೆ ಕಾಸ್ಕೋಬಾರ್ದು, ಅದ್ರ ಸಲುವಾಗಿ ಸ್ಲೋದಾಗೆ ಇಡಬೇಕು. ಇನ್ನು ನಾ ಸ್ಲೋ ಇಟ್ಟಿನ ಅಂದ್ರೆ ಭೀ ಸ್ವಲ್ಪ ಏನಂತಾರೆ ಲೇಟ್ ಆಯಿತೋ ಏನೋ, ಅದ್ರ ಸಲುವಾಗಿ ಸ್ವಲ್ಪ ಎಣ್ಣೆ ಗರಂ ಆಗಿತ್ತೇನೋ ಅಂತಂದು ಗ್ಯಾಸ್ ಆಫ್ ಮಾಡ್ಕೊಂಡಿನಿ. ಇನ್ನು ಎಲ್ಲ badusha ಹಾಕೊಂಡಿದ್ಮೇಲೆ ಇನ್ನು ಎಣ್ಣೆ ಎಲ್ಲ ಕುದಿಯೋದು ಕಮ್ಮಾಯಿತು. ಕಮ್ಮಾಗಿದ್ಮೇಲೆ ಆವಾಗ ನಾನು ಗ್ಯಾಸ್ ಆನ್ ಮಾಡ್ಕೊಂಡಿನಿ. ಅದು ಭೀ ಗ್ಯಾಸು ಸ್ಲೋದಾಗ ಇಟ್ಟೀನಿ. ಯಾವತ್ತು ಭೀ ನಾವು badusha ಫ್ರೈ ಮಾಡೋ ಟೈಮಿಗೆ ಗ್ಯಾಸು ಸ್ಲೋದಾಗ ಇಡಬೇಕು. ಇನ್ನು ನೋಡ್ಬೋದು ಎಷ್ಟು ಚಂದ ಅಡಾಲ್ಕಾಗ್ಯಾವ ಅವು ಎಲ್ಲ ಬಾಲುಷಗತ್ಲೆ ರೌಂಡ್ ಬಂದವ ಅಂತಂದು. ಇನ್ನು ಸ್ವಲ್ಪ ಹೊತ್ತು ಫ್ರೈ ಒಂದು ಕಡೆ ಫ್ರೈ ಆಗಿದ್ಮೇಲೆ ಗೋಲ್ಡನ್ ಕಲರ್ ಬರೋ ತನಕ ಇಟ್ಕೊಂಡು ಇನ್ನು ಇನ್ನೊಂದು ಕಡೆ ತಿರುವಿ ಹಾಕ್ಕೋಬೇಕು. ಇನ್ನು ನಡ್ಬರ್ಕೆ ಏನು ಅದಕ್ಕೆ ಮುಟ್ಲಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ಹಸಿ ಇರ್ತಾವೆ, ಇನ್ನು ಒಡಿತಾವ. ಇನ್ನು ನೋಡ್ಬೋದು ಎಷ್ಟು ಚಂದ ಆಗ್ಯಾವ ಅಂತ. ಇನ್ನು ಒಂದು ಕಡೆ ಫ್ರೈ ಆಗಿದ್ಮೇಲೆ ನಾನು ಇನ್ನೊಂದು ಕಡೆ ತಿರುವಿ ಹಾಕೊಲತ್ತೀನಿ. ಅವು ಫಸ್ಟ್ ಟೈಮ್ ಮಾಡ್ಲತ್ತೀನಲ್ವ, ಫಸ್ಟು ಸ್ವಲ್ಪ ಇದ್ರಲಿಂತ ಆ ಕಡೆ ಈ ಕಡೆ ಆಗ್ಯಾವ. ಇನ್ನು ನಾನು ಸಣ್ಣ ಸಣ್ಣ ಮಾಡೀನಿ. ಇನ್ನು ನಾನು ಫಸ್ಟ್ ಟೈಮ್ ಒಂದು ವರ್ಷದ ಹಿಂದೆ ಮಾಡಿನಲ್ವ, ಅವಾಗ ಮಾಡಿದಾಗ ಭೀ ನಮ್ಮ ಮನೆಯವ್ರು ಇದ್ದಿಲ್ಲ. ನಾನು ಅವ್ರ ಡ್ಯೂಟಿಗೆ ಹೋಗಿ ಬರತನನೇ ಮಾಡಿಟ್ಟಿದ್ದ. ಮಾಡಿಟ್ಟು ಒಂದು ಸೋನ್ ಪಾಪಡಿ ಡಬ್ಬಿ ಇರ್ತದಲ್ವ, ಅದ್ರೊಳಗೆ ಹಾಕಿಟ್ಟಿದ್ದ. ಇನ್ನು ಅವ್ರು ಬರೋದುನೇ ಅದು ಸೋನ್ ಪಾಪಡಿ ಡಬ್ಬಿನೇ ಒಯ್ದು ಅವ್ರ ಮುಂದೆ ಇಟ್ಟರು. ಏನು ಖರ್ದಿ ತಂದಿದ್ಯಾ, ಎಲ್ಲಿ ತಂದಿದ್ದಿ ಅಂತ ಹಿಂಗೆ ಕೇಳ್ಯಾರ. ನಾ ಮಾಡಿನಂತ ಅವ್ರಿಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಹೇಳಿಲ್ಲ ಭೀ ನಾ ಮಾಡ್ಲತ್ತೀನಂತ. ಇನ್ನು ನಾನು ಮಾಡ್ತೀನಂತ ಅವ್ರಿಗೆ ಗೊತ್ತಿದ್ದಿಲ್ಲ. ಅವ್ರಿಗೆ ಯಾವಾಗ ಭೀ ಈ ಥರ ಸ್ವೀಟ್ನಾಗ ಸರ್ಪ್ರೈಸ್ ಕೊಡ್ಬೇಕಂದ್ರೆ ನನಗಿಷ್ಟ. ಅದ್ರ ಸಲುವಾಗಿ ನಾನು ಅವರು ಇಲ್ದಾಗೆ ಮಾಡ್ತೀನಿ ಸ್ವೀಟು. ಇನ್ನು ಒಂದು ಕಡೆ ಚಂದ ತಿರುವಿ ಹಾಕೊಂಡಿದ್ಮ್ಯಾಲ ಅದು ಭೀ ಫ್ರೈ ಮಾಡಿಕೊಂಡು ಚಂದ ಗೋಲ್ಡನ್ ಕಲರ್ ಬರೋ ಥರ ಫ್ರೈ ಮಾಡ್ಕೋಬೇಕು badusha.
ನೋಡ್ಬೋದು ನೀವು, ನಾನು ಈ ಥರ ಗೋಲ್ಡನ್ ಕಲರ್ ಬರತನ ಫ್ರೈ ಮಾಡ್ಕೊಂಡಿನಿ. ಇನ್ನು ಲೋ ಫ್ಲೇಮ್ ಮೇಲೆ ಮಾಡ್ಕೊಂಡಿನಿ, ಯಾಕಂದ್ರೆ ಗ್ಯಾಸ್ ಸ್ಟವ್ ಸ್ಲೋ ಇಟ್ಕೊಂಡೇ ಮಾಡ್ಕೊಂಡಿನಿ. ಯಾಕಂದ್ರೆ badusha ಹೊರಗೆಲ್ಲ ಕಲರ್ ಬರ್ತದ ಜಾಸ್ತಿ ಫ್ಲೇಮ್ ಮೇಲೆ ಮಾಡ್ಕೊಂಡರು, ಬಟ್ ಒಳಗೆಲ್ಲ ಹಿಟ್ಟು ಬೆಂದಿರಲ್ಲ. ಅದ್ರ ಸಲುವಾಗಿ ಯಾವತ್ತು ಭೀ ಲೋದಾಗೆ ಮಾಡ್ಕೋಬೇಕು. ಇನ್ನು ಈ ಕಡೆ ಪಾಕ ಇಟ್ಟಿನಲ್ವ, ಪಾಕ ಸ್ವಲ್ಪ ಗರಮ್ ಇರಬೇಕು, ಪೂರ್ತಿ ತಣ್ಣಗೆ ಆಗಿರಬಾರ್ದು. ಹಾಗಾದ್ರೆ ತಣ್ಣಗಿತ್ತು ಅಂದ್ರೆ ಇನ್ನು ಗ್ಯಾಸ್ ಆನ್ ಮಾಡ್ಕೊಂಡು ಸ್ವಲ್ಪ ಗರಮ್ ಮಾಡ್ಕೊಳ್ಬೇಕು. ಇನ್ನು ನಾ ನೋಡಿದಲ್ವ ಫಸ್ಟ್ ಮಾಡಿದಾಗ ಇನ್ನು ಸ್ವಲ್ಪ ಗರಮೇ ಇತ್ತು. ಅದ್ರ ಸಲುವಾಗಿ ಇನ್ನು ಕೈ ಹಾಕಿ ನೋಡಿದಾಗ ಗರಮ್ ಕಾಣ್ತು. ಅದ್ರ ಸಲುವಾಗಿ ಇನ್ನು badusha ಫ್ರೈ ಮಾಡ್ಕೊಂಡು badusha ಇದ್ರಾಗ ಹಾಕಿ ಈ ಥರ ಚಮಚಲಿಂತ ಎಲ್ಲ ಬಾಲುಷ್ಯದ ಮ್ಯಾಗೆಲ್ಲ ಪಾಕ ಹಾಕ್ಲತ್ತೀನಿ. ಇನ್ನು ಪಾಕ ಹಾಕ್ಕೊಂಡು ಇನ್ನು ಮುಚ್ಚಳ ಮುಚ್ಚಿಟ್ಕೊಬಿಡಬೇಕು. ಇನ್ನು ನಾವು ಇದಕ್ಕೇನು ಮಾಡೋದು ಆಗ್ತಲ್ಲ, ಒಂದು 5-10 ನಿಮಿಷ ಮುಚ್ಚಳ ಮುಚ್ಚಿಟ್ಕೊಂಡು ಬಿಡಬೇಕು. ಇನ್ನು ನಾನು badusha ತೆಗೆದನೇ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೆ. ಯಾಕಂದ್ರೆ ನಾವೀಗ badusha ಎಲ್ಲ ಫ್ರೈ ಮಾಡ್ಕೊಂಡಿದ್ದಾಗ ಎಣ್ಣೆ ಗರಮ್ ಆಯ್ತದಲ್ವ, ಅದ್ರ ಸಲುವಾಗಿ. ಮತ್ತು ನಾವು ಇನ್ನೊಂದು ಸರ್ತಿ ಮಾಡಿದ್ದು badusha ಫ್ರೈ ಮಾಡ್ಕೋಬೇಕಾದ್ರೆ ಮತ್ತೆ ಎಣ್ಣೆ ತಣ್ಣಗಾಗಬೇಕು. ಅದ್ರ ಸಲುವಾಗಿ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದ. ಇನ್ನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ಮೇಲೆ ಇನ್ನು ಕೈ ಹಾಕಿ ನೋಡಿದ್ರೆ ಸ್ವಲ್ಪ ತಣ್ಣಗೆ ಇತ್ತು. ಇಲ್ಲ ಹಿಟ್ಟು ಹಾಕಿ ನೋಡ್ಬೋದು. ನಾನು ಹಿಟ್ಟು ಹಾಕಿ ನೋಡೀನಿ. ಹಿಟ್ಟು ಹಾಕಿ ನೋಡಿ ಮತ್ತು ಎಲ್ಲ badusha ಹಾಕ್ಕೊಂಡೀನಿ. ಇನ್ನು ಸೆಕೆಂಡ್ ಟೈಮ್ ಮಾಡಿದ ಬಾಲುಷಾರ ಸೂಪರ್ ರೌಂಡಾಗಿ ಬಂದಿವು. ಇನ್ನು ಗ್ಯಾಸ್ ಆನ್ ಮಾಡಿಕೊಂಡು ಇನ್ನು ಸ್ಲೋದಾಗೆ ಇಟ್ಟೀನಿ ಈಗ ಭೀ. ನಾವೆಲ್ಲ ಹಾಕೊಂಬತ್ತಾನೆ ಈ ಕಡೆ ಭೀ ಪಾಕದಾಗ ಹಾಕಿದ್ದೇವಲ್ವ badusha ಫ್ರೈ ಮಾಡಿವು. ಇನ್ನು ಅವು ಭೀ ಒಂದು ಸೈಡ್ ನೆಂದಿವು. ಇನ್ನು ಉಲ್ಟಾ ಮಾಡಿ ತಿರುವಿ ಹಾಕೊಲತ್ತೀನಿ. ಇನ್ನು ಒಂದೇ ಸೈಡ್ ನೆಂದ್ರು ಭೀ ಚಂದ ಹತ್ತಲ್ಲಲ್ವ, ಎರಡು ಸೈಡ್ ಒಳಗೆ ಪಾಕ ಹೋದರೆ ಚಂದ ಆಯ್ತವ. ಅದ್ರ ಸಲುವಾಗಿ ಈ ಥರ ತಿರುವಿ ಹಾಕ್ಕೊಂಡು ಮತ್ತೊಂದು 2 ನಿಮಿಷ ಇಲ್ಲ 5 ನಿಮಿಷ ಬಿಡಬೇಕು. ನಾನು ಮತ್ತೆ ಕೈ ಹಾಕಿ ನೋಡ್ಲತ್ತೀನಿ, ತಣ್ಣಗಾದಾಗ ಪಾಕ ಇಲ್ಲ ಬಿಸಿನೇ ಅದ ಅಂತಂದು. ಇನ್ನು ಕಡೆ ಅದೆಲ್ಲ ಮಾಡತನ ಈ ಕಡೆ ಭೀ badusha ಚಂದ ಫ್ರೈ ಆಗ್ಲತ್ತಿವು. ನೋಡ್ಬೋದು ಎಷ್ಟು ಚಂದ ರೌಂಡಾಗಿ ಬಂದವಂತ. ಫಸ್ಟ್ ಸ್ವಲ್ಪ ಆ ಕಡೆ ಈ ಕಡೆ ಬಂದವ, ಈ ಸರ್ತಿ ಎರಡನೇ ಸರ್ತಿ ಮಾಡಿದಾಗ ಚಂದ ಬಂದವ. ಇನ್ನು ಈ ಕಡೆ ಎಲ್ಲ ಫ್ರೈ ಆಗತನ ಇನ್ನು ಈ ಉಳ್ದಿದ್ದು ಹಿಟ್ಟಿರ್ತದಲ್ವ ಅದೆಲ್ಲ ಮಾಡ್ಕೋತೀನಿ ನಾನು. ಇನ್ನು ಇದೆಲ್ಲ ಫ್ರೈ ಆಗಿದ್ಮೇಲೆ ಮತ್ತೆ ತಿರುವಿ ಹಾಕೊಲತ್ತೀನಿ. ಇನ್ನು sweet ತಿನ್ನಬೇಕು ತಿನ್ನಬೇಕು ಅಂತ ನನಗೆ ಭೀ ಆಸೆ ಆಗಿತ್ತು ಒಂದು ವಾರದ ಹಿಂದೆ. ಬಟ್ ನಾನು ಮಾಡ್ಕೊಂಡಿಲ್ಲ, ನಾನೆಲ್ಲಿ ಮಾಡ್ಕೊಲಿ ಅಂತಂದು. ನಮ್ಮ ಮನೆಯವ್ರಿಗೆ ಕೇಳೋರು ಭೀ ಬ್ಯಾಡ ಬ್ಯಾಡ ಅಂದರು. ಇನ್ನು 2 ದಿನದ ಹಿಡಿದು ಅವರು ಬೇಕು sweet ಮಾಡು ಮಾಡು ಅಲ್ಲತ್ತಾರ. ನಾ ಅದ್ರ ಸಲುವಾಗಿ ಮಾಡ್ಲತ್ತೀನಿ. ಇನ್ನು ನಾವು ಹೆಣ್ಮಕ್ಳು ಅಷ್ಟೇ ಅಲ್ವಾ, ನಮ್ಮ ಸಲುವಾಗಿ ಅಂತಂದು ನಾವು ಮಾಡ್ಕೊಂಬಲ್ಲ. ಯಾವಾಗ ಭೀ ಗಂಡ ಮಕ್ಕಳು ಮನೆಯವರು ಅವ್ರ ಸಲುವಾಗೆ ಮಾಡ್ತೀವಲ್ವ. ಇನ್ನು ನಮ್ಮ ಇಷ್ಟಕ್ಕಿಂತ ಮನೆಯವ್ರ ಇಷ್ಟ ಮುಖ್ಯ ಅಂತಂದು ತಿಳ್ಕೊಂಡು ಇನ್ನು ನಾ ಭೀ ಹೆಂಗೆ ಭೀ ನಾಳೆಗೆ 26 ಜನವರಿ ಅದ, ಅದ್ರ ಸಲುವಾಗಿ ಮಾಡಿದ್ರಾಯ್ತು, ಅವ್ರು ಭೀ ಕೇಳ್ತಾರೆ, ಇನ್ನು 26 ಜನವರಿಗೆ ಭೀ ಮಾಡಿದ್ರಾಯ್ತು ಅಂತಂದು ಮಾಡ್ಲತ್ತೀನಿ. ಇನ್ನು ಪಾಕಕ್ಕೆ ಹಾಕಿಟ್ಟಿದ್ದಲ್ವ ಅವು badusha ತೆಕ್ಕೊಂಡು ಇನ್ನು ಪ್ಲೇಟ್ನಾಗ ಇಡ್ಲತ್ತೀನಿ. ಸ್ವಲ್ಪ ಗಾಳಿ ಆರಬೇಕು, ಚಂದ ಗಾಳಿ ಆರಿದ್ರೆ ಇನ್ನು ಚಂದ ಏನಂತಾರೆ ದುಕಾನ್ದಾಗ ಸಿಗ್ತಾವಲ್ಲ 2 ರೂಪಾಯಿಗೆ ಒಂದು badusha ಸಿಗ್ತಾವಲ್ವ, ಆ ಥರ ಆಯ್ತವ ಡ್ರೈಗತ್ಲೆ. ಇನ್ನು ನಾನು ಇವೆಲ್ಲ ತಿರುವಿ ಹಾಕೊಂಡಿದ್ಮೇಲೆ ನನ್ನ ಟೇಸ್ಟ್ ನಾನು ನೋಡ್ಲಕ್ಕ ಯಾವಾಗ ಯಾವಾಗ ತಿನ್ಲಿ, ಯಾವಾಗ ಯಾವಾಗಿಲ್ಲ ಅನ್ನಿಸ್ತದ. ಏನರ sweet ಮಾಡೋರು ಇಲ್ಲ ಏನು ಮಾಡೋರು ಭೀ, ಅದ್ರ ಸಲುವಾಗಿ ನಾನು ಯಾವಾಗಿಂದ ಅವಾಗೇ ತಿಂತೀನಿ. ಇನ್ನು ಟೇಸ್ಟ್ ನಿಮಗೆಲ್ಲ ಮಾಡಿ ತೋರಿಸ್ತೀನಿ ನೋಡಿರಿ ಹೆಂಗದ ಅಂತಂದು. ಜ್ಯೂಸಿ ಜ್ಯೂಸಿಯಾಗಿ ಬಂದದ, ಯಾವ ಥರ ಬಂದದ, ಒಳಗೆಲ್ಲ ಪಾಕ ಚಂದ ಎಳ್ಕೊಂಡದ, ಪಾಕ ಎಲ್ಲ ಹೋಗ್ಯದ, ಈ ಥರ ಬಂದವ. ಇನ್ನು ಸೂಪರ್ ಆಯ್ತವ, ನೀವು ಭೀ ಮಾಡಿ ನೋಡಿರಿ. ಇನ್ನು ನಾ ಭೀ ತಿಂದು ನಿಮಗೆಲ್ಲ ಹೇಳತ್ತೀನಿ, ಸೂಪರ್ ಆಗ್ಯದ, ನೀವು ಭೀ ಮಾಡ್ಕೊರಿ ಅಂತ. ಇನ್ನು ಈಟ್ ಚಂದ ಮಾಡ್ಕೊಂಡಿನಂತ ನನಗೆ ನಾನೇ ಶಬಾಷ್ಗಿರಿ ತೊಗೊಲತ್ತೀನಿ. ಇನ್ನು ನಮ್ಮ ಮನೆಯವರು ಶಬಾಷ್ಗಿರಿ ಕೊಡ್ತಾರೋ ಇಲ್ಲೋ, ಅವ್ರು ಏನರ ಒಂದು ಅಂತಾರೆ, ಬಟ್ ನಾನು ನಾನೇ ತೊಗೊಲತ್ತೀನಿ. ಇನ್ನು ಟೇಸ್ಟ್ ಎಲ್ಲ ಮಾಡತ್ತಾನೆ ಈ ಕಡೆ ಭೀ ಇನ್ನೊಂದು badusha ಫ್ರೈ ಆಗಿವು. ಇನ್ನು ಅವೆಲ್ಲ ತಿರುವಿ ಹಾಕ್ಕೊಂಡು ಫ್ರೈ ಮಾಡ್ಕೊಲತ್ತೀನಿ. ಇನ್ನು ಈ ಕಡೆ ಫ್ರೈ ಆಗತ್ತನ ನಾನು ಮತ್ತೆ ಪಾಕ ನೋಡ್ಲತ್ತೀನಿ, ಇನ್ನು ತಣ್ಣಗಾಗ್ಯದ ಗರಮ್ ಅದ ಅಂತಂದು. ಸ್ವಲ್ಪ ತಣ್ಣಗಾಗಿತ್ತು, ಯಾಕಂದ್ರೆ ಎರಡು ಸರ್ತಿ ಮಾಡ್ಕೊಂಡಿದ್ದಲ್ವ, ಇನ್ನು ಎರಡು ಸರ್ತಿ ಫ್ರೈ ಮಾಡ್ಕೊಂಬತನ ಟೈಮ್ ಹೆಚ್ಚಿಗೆ ಆಯ್ತದ, ಅದ್ರ ಸಲುವಾಗಿ ತಣ್ಣಗಾಗ್ಯದ ಅಂತಂದು ಇನ್ನೊಂದು ಸ್ವಲ್ಪ ಪಾಕ ಗರಂ ಮಾಡಿ ಇಟ್ಕೊಳತ್ತೀನಿ. ಇನ್ನು ಗರಂ ಮಾಡಿ ಇಟ್ಕೊಂಡು ಈ ಕಡೆ ಫ್ರೈ ಆಗಿ badusha ಡೈರೆಕ್ಟ್ ಅದರೊಳಗೆ ಹಾಕ್ತೀನಿ. ಇನ್ನು ಗರಂ ಗರಮೇ ಹಾಕಬೇಕು ಪಾಕದಾಗ, ಯಾಕಂದ್ರೆ ಒಳಗೆ ಗರಂ ಗರಂ ಹಾಕೊಂಡ್ರು ಅದು ಪಾಕ ಇರ್ತದಲ್ವ, ಅದು ಚಂದ ಬಾಲುಷ್ಯದಾಗ ಹೋಯ್ತದ. ಅದ್ರ ಸಲುವಾಗಿ ಇನ್ನು ಈ ಕಡೆಯಿಂದ ತೆಗೆದು ಈ ಕಡೆ ಪಾಕದಾಗ ಇಟ್ಕೋಬೇಕು. ಅದ್ರ ಸಲುವಾಗಿ ನಾನು ಅವಾಗೇ ಈ ಕಡೆ ಹಿಟ್ಟು ತೋಯ್ಸಿಡೋದು ಪಾಕ ರೆಡಿ ಮಾಡಿ ಇಟ್ಕೊಂಡಿದ್ದ. ಇನ್ನು ನೀವು ಭೀ ಮನ್ಯಾಗ ಮಾಡಿ ನೋಡಿರಿ, ನನಗೆ ಭೀ ಕಮೆಂಟ್ ಮಾಡಿರಿ, ನಾನು ಮಾಡೀವಿ ಅಂತಂದು. ಇನ್ನು ಇಷ್ಟು ಉಳ್ದಾವ, ನಾನು ಎರಡು ಸರ್ತಿ ಆಗಿದ್ಮೇಲೆ ಭೀ ಇನ್ನು ಇಷ್ಟು ಉಳ್ದಾವ, ಇವೆಲ್ಲ ಫ್ರೈ ಮಾಡ್ಕೋಬೇಕು. ಇನ್ನು ಗ್ಯಾಸ್ ಆಫ್ ಮಾಡಿಕೊಂಡು ಇನ್ನು ಇದು ಪಾಕದಾಗ ಹಾಕಿದಲ್ವ badusha, ಅವು ನೆನೆಸ್ಲತ್ತೀನಿ ಪಾಕದಾಗ. ಹಿಂಗೆ ಏನಂತಾರೆ ಪೂರ್ತಿ ಮುಣುಗಿಸ್ಬೇಕು, ಆವಾಗ ಚಂದ ಹೋಯ್ತವ ಅಂತಂದು. ಇನ್ನು ಮ್ಯಾಗಿದ್ದು ಅಂದರೂ ಪಾಕ ಒಳಗೆ ಇಳಿಯಲ್ಲಲ್ವ, ಅದ್ರ ಸಲುವಾಗಿ ಇನ್ನು ಯಾವ್ಯಾವ ಪಾಕಕ್ಕೂ ಯಾವ್ಯಾವ ಬಾಲುಷ್ಯಕ್ಕೆ ಪಾಕ ಇಳಿಯಲ್ಲಲ್ವ ಅವಕ್ಕೆ ಮ್ಯಾಗ ತಿರುವಿ ಹಾಕೊಲತ್ತೀನಿ. ಇದೇ ಥರ ಎರಡು ಕಡೆ ಚಂದ ಪಾಕ ಹಾಕ್ಕೊಂಡು ಇನ್ನು ಇದು ಭೀ ಪ್ಲೇಟ್ನಾಗ ತೆಗೆದಿಟ್ಕೊಲತ್ತೀನಿ. ಇನ್ನು ಪ್ಲೇಟ್ನಾಗ ತೆಗೆದಿಟ್ಕೊಂಡ್ಮೇಲೆ ತೋರಿಸ್ತೀನಿ ನೋಡಿರಿ ಎಷ್ಟು ಚಂದ ಆಗ್ಯಾವ badusha ಅಂತಂದು. ಇನ್ನು ಸೂಪರ್ ಆಗ್ಯವು, ನೀವು ಭೀ ಮಾಡಿ ನೋಡಿರಿ. ಇನ್ನು ಜ್ಯೂಸಿ ಜ್ಯೂಸಿಯಾಗಿ ಎಷ್ಟು ಚಂದ ಆಗ್ಯಾವ ನೋಡಿರಿ, ಒಳಗೆಲ್ಲ ಪಾಕ ಎಲ್ಲ ಎಳ್ಕೊಂಡದ. ಇನ್ನೊಂದು ಸರ್ತಿ ತೋರಿಸ್ಲತ್ತೀನಿ ನಿಮಗೆಲ್ಲ. ಸೂಪರ್ ಆಗ್ಯವು, ಮಾಡ್ಕೊರಿ ನೀವು ಭೀ, ಮಾಡ್ಕೊಂಡು ತಿಂದು ನೋಡಿರಿ, ನನಗೆ ಭೀ ಕಮೆಂಟ್ ಮಾಡಿರಿ, ನೀವು ಮಾಡಿದ ವೀಡಿಯೋಲಿಂತ ನಾ ಭೀ ಮಾಡೀನಿ ಅಂತ. ಇನ್ನು ಒಂದು ಅರ್ಧ ಗಂಟೆ ಹಂಗೆ ಬಿಟ್ಟು ಇದು ಒಂದು ಬಾಕ್ಸ್ನಾಗ ಹಾಕಿಡ್ಲತ್ತೀನಿ. ಪೈಲೆ ಎಲ್ಲ ಸೋನ್ ಪಾಪಡಿ ಡಬ್ಬಿದಾಗ ಹಾಕಿದ್ದೆ, ಈ ಸರ್ತಿ ಇಂಥ ಡಬ್ಬೆ ಹಾಕಿಡ್ಲತ್ತೀನಿ. ಇನ್ನು ನಮ್ಮ ಮನೆಯವ್ರು ಬರೋದು ಕೊಡ್ತೀನಿ. ನಿಮಗೆಲ್ಲ badusha recipe ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಹೇಳಿ ಸಬ್ಸ್ಕ್ರೈಬ್ ಮಾಡಿಸ್ರಿ.